ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಂದು ಚರ್ಚಿಸಲು ತಂದಂತಹ ವಿಷಯವಸ್ತು ಭಾರತದ ಸೇನಾ ಕಾರ್ಯಾಚರಣೆಗಳು. ನಮ್ಮ ಭಾರತದ ಸೈನ್ಯ ಹತ್ತೊಂಬತ್ತು ನಲವತ್ತೆಂಟರಿಂದ ಇಲ್ಲಿಯವರೆಗೆ ಯಾವ್ಯಾವ ಭಾಗದಲ್ಲಿ ಕಾರ್ಯಾಚರಣೆ ನಡೆಸಿತು ಎಂಬುದು ನಮ್ಮ ಮನಸ್ಸಿನಲ್ಲಿರಬೇಕು. ಏಕೆಂದರೆ ಪರೀಕ್ಷೆಗೆ ಹೋದಾಗ ಇಂತಹ ವಿಷಯಗಳ ಮೇಲೆ ಪ್ರಶ್ನೆ ಬಂದರೆ, ಅಯ್ಯೋ ನಾನು ಅಭ್ಯಾಸ ಮಾಡ್ಕೊಳ್ಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ, ಮಿಸ್ ಮಾಡಿಬಿಟ್ಟೆ, ಇವೆಲ್ಲ ರಾಗ ಬೇಡ, ನೋಡ್ಕೊಂಡು ಬರುವ. ಭೂಸೇನಾ ಕಾರ್ಯಾಚರಣೆಗಳು. ಆಪರೇಷನ್ ಸಿಂಧೂ ಹೆಸರಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರಾನ್ ಇಸ್ರೇಲ್ ಸಂಘರ್ಷದಿಂದ ಭಾರತೀಯರ ರಕ್ಷಣೆ ಮಾಡಿತು. ಆಪರೇಷನ್ ಸಿಂಧೂರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತಾರು ನಾಗರಿಕರನ್ನು ಕೊಂದ ಪಹಲ್ಗಾಮ್ ದಾಳಿಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪ್ರಯತ್ನಿಸಿತು. ಆಪರೇಷನ್ ಗಂಗಾ ಎರಡು ಸಾವಿರದ ಇಪ್ಪತ್ತೆರಡು ಉಕ್ರೇನ್ ದೇಶಗಳಿಗೆ ಹೋಗಿದ್ದ ಭಾರತ ನಾಗರಿಕರನ್ನು ಸ್ಥಳಾಂತರಿಸಲು ಆಪರೇಷನ್ ಗಂಗಾ ಕಾರ್ಯಾಚರಣೆ ಮಾಡಿತು. ಆಪರೇಷನ್ ದೇವಿ ಶಕ್ತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನಿಸ್ತಾನದಿಂದ ಹಿಂದೂಗಳು ಮತ್ತು ಸಿಖ್ಖರಿಗೆ ಸಹಾಯ ಮಾಡಲು ಆಪರೇಷನ್ ದೇವಿ ಶಕ್ತಿ ಸೇನಾ ಕಾರ್ಯಾಚರಣೆ ಮಾಡಿತು. ಆಪರೇಷನ್ ಕಾಮ್ ಡೌನ್ ಹದಿನಾರರಲ್ಲಿ ಜಮ್ಮು ಮತ್ತು ಕಾಶ್ಮೀರ. ಆಪರೇಷನ್ ಆಲ್ ಔಟ್ ಎರಡು ಸಾವಿರದ ಹದಿನೇಳರಲ್ಲಿ ಕಾಶ್ಮೀರ ಪ್ರದೇಶದಿಂದ ಉಗ್ರಗಾಮಿಗಳನ್ನು ಹೊರಹಾಕಲಾಯಿತು. ಆಪರೇಷನ್ ಬ್ಲಾಕ್ ಟಾರ್ನಡೋ ಎರಡು ಸಾವಿರದ ಎಂಟರಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ದಾಳಿಯ ವಿರುದ್ಧ ಹೋರಾಟ ನಡೆಸಿತು. ಆಪರೇಷನ್ ಎಲೆಕ್ಷನ್ ಸಾವಿರದ ಎಂಬತ್ತೇಳರಲ್ಲಿ ಪಂಜಾಬ್ನಲ್ಲಿ ಸುರಕ್ಷಿತ ಚುನಾವಣೆ ನಡೆಸಲು ಆಪರೇಷನ್ ಎಲೆಕ್ಷನ್ ನಡೆಸಲಾಯಿತು. ಆಪರೇಷನ್ ಬ್ಲಾಕ್ ಥಂಡರ್ ಸೆಕೆಂಡ್ ಹತ್ತೊಂಬತ್ತು ಎಂಬತ್ತೆಂಟು ಪಂಜಾಬ್ನ ಪ ಅಮೃತಸರದಲ್ಲಿರುವ ಹರ್ಮಂದಿರ್ ಸಾಹೇಬ್ನಲ್ಲಿ ಯುದ್ಧ ಕಾರ್ಯಾಚರಣೆ ನಡೆಸಿತು. Operation Black Thunder, Operation Calm Down ಎರಡು ಸಾವಿರದ ಹದಿನಾರು ಜಮ್ಮು ಮತ್ತು ಕಾಶ್ಮೀರ. ಆಪರೇಷನ್ ಬ್ಲೂ ಬರ್ಡ್ ಸಾವಿರದ ಎಂಬತ್ತೇಳರಲ್ಲಿ ಎಂಬತ್ತೇಳರ ಅಸ್ಸಾಂ ರೈಫಲ್ಸ್ ಹೊರಠಾಣೆ ಮೇಲೆ ದಾಳಿ ನಡೆಸಿತು. ಆಪರೇಷನ್ ಬ್ಲಾಕ್ ಥಂಡರ್ ಒಂದು ಹತ್ತೊಂಬತ್ತು ಎಂಬತ್ತಾರು ಪಂಜಾಬ್ನ ಅಮೃತ್ಸರದಲ್ಲಿರುವ ಹರ್ಮಂದಿರ್ ಸಾಹೇಬ್ನಲ್ಲಿ ಯುದ್ಧ ಕಾರ್ಯಾಚರಣೆ ನಡೆಸಿತು. ಆಪರೇಷನ್ ಮೇಘದೂತ್ ಹತ್ತೊಂಬತ್ತು ಎಂಬತ್ನಾಲ್ಕು ಸಿಯಾಚಿನ್ ಹಿಮಾಲಯದ ರಕ್ಷಣೆ ಮಾಡಿಕೊಳ್ಳಲಿಕ್ಕೆ ಬಳಸಿಕೊಳ್ಳಲಾಯಿತು. ಆಪರೇಷನ್ ಬ್ಲೂ ಸ್ಟಾರ್ ಹತ್ತೊಂಬತ್ತು ಎಂಬತ್ನಾಲ್ಕು ಪಂಜಾಬ್ನ ಅಮೃತ್ಸರದಲ್ಲಿರುವ ಹರ್ಮಂದಿರ್ ಸಾಹೇಬ್ನಲ್ಲಿ ಯುದ್ಧ ಕಾರ್ಯಾಚರಣೆ. ಆಪರೇಷನ್ ಸ್ವೀಪಲ್ ಚೆಸ್ ಹತ್ತೊಂಬತ್ತು ಎಪ್ಪತ್ತೊಂದು ನಕ್ಸಲ್ ವಿರುದ್ಧ ಜಂಟಿ ಕಾರ್ಯಾಚರಣೆ. ಆಪರೇಷನ್ ವಿಜಯ್ ಹತ್ತು ಅರವತ್ತೊಂದು ಪೋರ್ಚುಗೀಸರಿಂದ ಗೋವಾ, ದಮನ್ ಮತ್ತು ದಿಯೋ ಭಾರತಕ್ಕೆ ಸೇರಿಸಲು ಕಾರ್ಯಾಚರಣೆ ನಡೆಸಲಾಯಿತು. ಆಪರೇಷನ್ ಪೋಲೋ ಹತ್ತೊಂಬತ್ತು ನಲವತ್ತೆಂಟು ಭಾರತೀಯ ಸಶಸ್ತ್ರ ಪಡೆಗಳು ಹೈದರಾಬಾದ್ ನಿಜಾಮನ ಆಳ್ವಿಕೆಯನ್ನು ಕೊನೆಗೊಳಿಸಲು ಆಪರೇಷನ್ ಪೋಲೋ ಸೇನಾ ಕಾರ್ಯಾಚರಣೆಯನ್ನು ಬಳಸಿಕೊಳ್ಳಲಾಯಿತು. ಆಪರೇಷನ್ ಪೀಸ್ ಹತ್ತೊಂಬತ್ತು ನಲವತ್ತೆಂಟು ಜುನಗಢದ ಸೇರ್ಪಡೆ. ನನಗೆ ಹತ್ತೊಂಬತ್ತು ನಲವತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಸೇನಾ ಕಾರ್ಯಾಚರಣೆಗಳು ಎಲ್ಲೆಲ್ಲಿ ಮಾಡಿದ್ವು ಎಂಬುದನ್ನು ನಾನು ನಿಮಗೆ ವಿಸ್ತಾರವಾಗಿ ಹೇಳಿದ್ದೇನೆ. ಈಗ ನೌಕಾಪಡೆ ಕಾರ್ಯಾಚರಣೆಗಳು ನೋಡ್ಕೊಂಡು ಬರುವ. ಆಪರೇಷನ್ ಸಮುದ್ರ ಸೇತು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ರೋಗದ ಸಮಯದ ವಿದೇಶಗಳಲ್ಲಿ ಸಿಲುಕಿರುವ ಭಾರತೀಯ ನಾಗರಿಕರನ್ನು ಮರಳಿ ತರಲು ನೌಕಾಪಡೆ ಕಾರ್ಯಾಚರಣೆ ಮಾಡಲಾಯಿತು. ಆಪರೇಷನ್ ಮದದ್ ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತೀಯ ನೌಕಾಪಡೆಯು ಕೇರಳದ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಪ್ರಮುಖ ರಕ್ಷಣಾ ಮತ್ತು ಪರಿಹಾರ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ಆಪರೇಷನ್ ನಿಸಾರ್ ಭಾರತ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಮೆಕೆನೋ ಚಂಡಮಾರುತದಿಂದ ಸಿಲುಕಿಕೊಂಡಿದ್ದ ಯೆಮೆನ್ ದ್ವೀಪದ ಸೊಕೊಟ್ರಾದಿಂದ ಭಾರತೀಯ ನಾಗರಿಕರನ್ನು ಸ್ಥಳಾಂತರಿಸಲು. ಆಪರೇಷನ್ ರಾಹತ್ ಎರಡು ಸಾವಿರದ ಹದಿನೈದು ಯೆಮೆನ್ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಸೌದಿ ಅರೇಬಿಯಾ ಮತ್ತು ಆ ದೇಶದಲ್ಲಿ ಅದರ ಮಿತ್ರರಾಷ್ಟ್ರಗಳು ನಡೆಸಿದ ಮಿಲಿಟರಿ ಹಸ್ತಕ್ಷೇಪದ ಸಮಯದಲ್ಲಿ ಯೆಮನ್ನಿಂದ ಭಾರತೀಯ ನಾಗರಿಕರನ್ನು ಮತ್ತು ಇತರ ವಿದೇಶಿ ಪ್ರಜೆಗಳನ್ನು ಸ್ಥಳಾಂತರಿಸಲು ಬಳಸಿಕೊಳ್ಳಲಾಯಿತು. ಆಪರೇಷನ್ ಸೂರ್ಯ ಹೋಪ್ ಎರಡು ಸಾವಿರದ ಹದಿಮೂರು ಉತ್ತರಾಖಂಡದಲ್ಲಿ ಸಂಭವಿಸಿದ ವಿನಾಶಕಾರಿ ಪ್ರವಾಹದ ನಾಗರಿಕರನ್ನು ರಕ್ಷಿಸಲು. ಆಪರೇಷನ್ ತಲ್ವಾರ್ ಹತ್ತೊಂಬತ್ತು ತೊಂಬತ್ತೊಂಬತ್ತು ಕರಾಚಿ ಬಂದರಿನ ದಿಗ್ಬಂಧನ. ಆಪರೇಷನ್ ಟ್ರೈಡೆಂಟ್ ಹತ್ತೊಂಬತ್ತು ಎಪ್ಪತ್ತೊಂದು ಭಾರತ ಪಾಕಿಸ್ತಾನ ಯುದ್ಧದ ಮೇಲೆ ಪ್ರಾರಂಭಿಸಲಾದ ಆಕ್ರಮಣಕಾರಿ ಕಾರ್ಯಾಚರಣೆ. ಆಪರೇಷನ್ ಪೈಥಾನ್ ಹತ್ತೊಂಬತ್ತು ಎಪ್ಪತ್ತೊಂದು ಪಾಕಿಸ್ತಾನ ಕರಾಚಿ ಬಂದರಿನ ಮೇಲೆ ಆಕ್ರಮಣ. ಈಗ ವಾಯುಪಡೆಯ ಕಾರ್ಯಾಚರಣೆಗಳು. ಆಪರೇಷನ್ ಅಜಯ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ನಲ್ಲಿ ಭಾರತೀಯ ಪ್ರಜೆಗಳನ್ನು ರಕ್ಷಿಸಲು. ಆಪರೇಷನ್ ಕಾವೇರಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೂಡಾನ್ನಿಂದ ಭಾರತೀಯರನ್ನು ಕರೆತರಲು. ಆಪರೇಷನ್ ದೋಸ್ತ್ ಎರಡು ಸಾವಿರದ ಇಪ್ಪತ್ತ್ಮೂರು ಟರ್ಕಿ ಮತ್ತು ಸಿರಿಯಾ ಭೂಕಂಪದಲ್ಲಿ ನಾಗರಿಕ ರಕ್ಷಣೆಗಾಗಿ.
ಆಪರೇಷನ್ ಬಂದರ್ ಹತ್ತೊಂಬತ್ತರಲ್ಲಿ ಜೈಷೆ ಎ ಮೊಹಮ್ಮದ್ ಭಯೋತ್ಪಾದಕ ಶಿಬಿರದ ಮೇಲೆ ಬಾಂಬ್ ದಾಳಿ ಮಾಡಲು. ಆಪರೇಷನ್ ಇನ್ಸಾನಿಯತ್ ಎರಡು ಸಾವಿರದ ಹದಿನೇಳು ಬಾಂಗ್ಲಾದೇಶದಿಂದ ವಲಸೆ ಬಂದ ರೋಹಿಂಗ್ಯಾ ಮುಸ್ಲಿಮರಿಗೆ ಪರಿಹಾರ ಪ್ಯಾಕೇಜುಗಳನ್ನು ಪೂರೈಸುವ ಗುರಿಯನ್ನು ಹೊಂದಿರುವ ಮಾನವೀಯ ನೆರವು. ಆಪರೇಷನ್ ಸಂಕಟ್ ಮೋಚನ್ ಎರಡು ಸಾವಿರದ ಹದಿನಾರು ದಕ್ಷಿಣ ಸೂಡಾನ್ ಅಂತರ್ಯುದ್ಧದಲ್ಲಿ ಭಾರತೀಯ ನಾಗರಿಕ ರಕ್ಷಿಸಲು. ಆಪರೇಷನ್ ಮೈತ್ರಿ ಎರಡು ಸಾವಿರದ ಹದಿನೈದು ಭೂಕಂಪ ಪೀಡಿತ ನೇಪಾಳದಲ್ಲಿ ಭಾರತೀಯ ಸೇನೆಯ ರಕ್ಷಣಾ ಮತ್ತು ಪರಿಹಾರ ಕಾರ್ಯಾಚರಣೆ. ಆಪರೇಷನ್ ಮೇಘ್ ರಾಹತ್ ಹದಿನಾಲ್ಕರಲ್ಲಿ ಜಮ್ಮು ಕಾಶ್ಮೀರ ಪ್ರವಾಹದಲ್ಲಿ ನಾಗರಿಕರು ರಕ್ಷಿಸಲು. ಆಪರೇಷನ್ ರಾಹತ್ ಎರಡು ಸಾವಿರದ ಹದಿಮೂರು ಉತ್ತರಾಖಂಡ ಪ್ರವಾಹದಲ್ಲಿ ಸಿಲುಕಿರುವ ನಾಗರಿಕ ರಕ್ಷಣೆ. ಆಪರೇಷನ್ ಸಫೇದ್ ಸಾಗರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಸೇನೆಯೊಂದಿಗೆ ಜಂಟಿ ಕಾರ್ಯಾಚರಣೆ ನಡೆಸಲು. ಆಪರೇಷನ್ ಪೂಮಲೈ ಹತ್ತೊಂಬತ್ತು ಎಂಬತ್ತೇಳು ಶ್ರೀಲಂಕಾದ ಆಂತರಿಕ ಯುದ್ಧದಲ್ಲಿ ತಮಿಳರನ್ನು ರಕ್ಷಿಸಲು. ಆಪರೇಷನ್ ಮೇಘನಾ ಹೆಲಿ ಸೇತುವೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಹತ್ತೊಂಬತ್ತು ಎಪ್ಪತ್ತೊಂದರ ಸಮಯದಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶದ ವಿಮೋಚನೆಗಾಗಿ ಕಾರ್ಯಾಚರಣೆ ಬಳಸಿಕೊಳ್ಳಲಾಯಿತು. ಭೂಸೇನೆ, ನೌಕಾಸೇನೆ, ವಾಯುಸೇನೆಗಳು ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಸಿದೆ ಎಂಬುದನ್ನು ನಾನು ನಿಮಗೆ ಸಂಕ್ಷಿಪ್ತ ವಿಸ್ತಾರದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಪರೀಕ್ಷೆ ಸಂದರ್ಭದಲ್ಲಿ ಏನಾದರೂ ಈ ವಿಷಯದ ಮೇಲೆ ಬಂದಿದ್ದೆ ಆದರೆ ಚೆನ್ನಾಗಿ ಬರೀರಿ. ಶುಭವಾಗಲಿ, ಯಶಸ್ಸು ಗಳಿಸಿ ಹೊರ ಬನ್ನಿ. ಆಮೇಲೆ ಬಂದಿದ್ದೆ ಆದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಉನ್ನತ ವಿಷಯಗಳೊಂದಿಗೆ ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ತಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮ ಬಳಿ ಪದೇ ಪದೇ ಬರಲಿಕ್ಕೆ ಕಾರಣ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳಿತಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.